Sir, ಈಗ ಈ ನಮ್ಮ ಕಾಯ್ದೆಯಲ್ಲಿ ಇಲ್ಲದೇ ಇರೋ ಕಾಮಗಾರಿಗಳನ್ನ ಹಿಂದೆ 377 ಕೋಟಿ ಕೆಲಸ ಮಾಡಿದ್ದಾರೆ. ಇದ್ರ ವಿರುದ್ಧ ಇದನ್ನು ಏನು ಅವರು ಸಿದ್ಧತೆ ಮಾಡ್ಕೋತಿದ್ರು, ಆಗಲೇ ನಾನು 3 ದಿವಸ ಬೂಟ್ ಪಾಲಿಷ್ ಮಾಡಿ ಪ್ರತಿಭಟನೆ ಮಾಡಿ ನಾನು ನನ್ನ ವಿರೋಧನ ಸೂಚಿಸಿದ್ದೀನಿ. ಹಲವಾರು ಅರ್ಜಿಗಳನ್ನ ಸರ್ಕಾರಕ್ಕೆ ಬರೆದಿದ್ದೀನಿ. ಅದನ್ನು ಅವರೊಂದು ಶಕ್ತಿಯುತವಾಗಿ ಈ ಒಂದು ಏನು ರಾಜಕೀಯ ಬೆಂಬಲದಿಂದ ನಮ್ಮ ವರ್ಣ ಕ್ಷೇತ್ರಕ್ಕೆ 40 ಕೋಟಿ ಮತ್ತು ಶ್ರೀರಂಗಪಟ್ಟಣ, ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ಕ್ಷೇತ್ರಕ್ಕೆ 15 ಕೋಟಿ ವೆಚ್ಚ ಮಾಡಲಿಕ್ಕೆ ದಿನಾಂಕ 6/9/23ರಂದು ಒಂದು ಸಭೆಯಲ್ಲಿ ವಿಚಾರ ಇಡ್ತಾರೆ. ಇಲ್ಲಿ ಇನ್ನೂ ಒಂದು ಭಾಳ ಒಂದು ಅದು ಸಂಶಯಾಸ್ಪದ, ಹೇಳಿದ್ರು ಇಲ್ವೋ ಅನ್ನೋದು ಸತ್ಯ ಅಲ್ವಾ?
ಹಾಂ ಓ ಹಾಂ ಕರೆಕ್ಟು.
ಕ್ಯಾಬಿನೆಟಲ್ಲಿ ಹೋಯ್ತು ಅಂದರೆ, ಅಪ್ರೂವಲ್ ಆಯಿತು ಅಂದರೆ ಅಲ್ವಾ?
ಅಲ್ಲಿ ಅದನ್ನ ನೋಡಿನೂ ಅಪ್ರೂವಲ್ ಕೊಟ್ಟಿದ್ದಾರೆ, ಅದನ್ನ ನೋಡಿ ಅಪ್ರೂವಲ್ ಕೊಟ್ಟಿದ್ದಾರೆ ಅಂತ. ಈಗ siddaramaiah ಅವ್ರನ್ನ ಆಗ್ರಹಿಸ್ತೀರಾ, ಸ್ಪಷ್ಟಪಡಿಸಿ ಇದ್ರ ಬಗ್ಗೆ ತಾವು ಕೊಟ್ಟಿದಿರೋ ಇಲ್ವೋ ಅಂತ ಅದನ್ನಾರು ಅದಕ್ಕೆ ಕೇಳಿ.
ಖಂಡಿತ ಸರ್, ಖಂಡಿತ ಅವರು ಸ್ಪಷ್ಟಪಡಿಸ್ಬೇಕು.
ಏನು ಏನು ಹಾಂ
ಆ ನಿರ್ಣಯ ತಗೊಂಡವರು ಅಲ್ಲಿ ಹೇಳಿರ್ತಾರೆ, ಯಾರಿಗಪ್ಪ ಹೇಳಿದ್ದು ಅಂತ ಕೇಳಿರ್ತಾರೆ, ಅದನ್ನ ಯಾಕೆ ದಾಖಲಿಸ್ಲಿಲ್ಲ?
ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ಹಿರಿಯ ಸದಸ್ಯರಿಗೆ, ಶಾಸಕರಿಗೆ ಹೇಳಿರ್ಬೋದು, ಕಮಿಷನರ್ಗೆ ಹೇಳಿರ್ಬೋದು, ಅಥವಾ ಅದನ್ನು ರೆಕಾರ್ಡ್ ಮಾಡಬೇಕಾಗಿತ್ತಲ್ವಾ?
ತಾವು ಮುಡಾದಲ್ಲಿ ಕೆಲಸವನ್ನ ಮಾಡಿದ್ರಿ. ಈ ಮೌಖಿಕ ಆದೇಶಕ್ಕೆ ಅಲ್ಲಿ ಕಾನೂನಲ್ಲಿ ಅವಕಾಶ ಇದೆಯಾ?
ಇಲ್ಲ ಸರ್,
ಮತ್ತೆ ಅಲ್ಲ, ಮೌಖಿಕ ಆದೇಶಕ್ಕೆ ಎಲ್ಲಾರು ಕಾನೂನಲ್ಲಿ ಅವಕಾಶ ಇದೆಯಾ?
ಇಲ್ಲ. ಅದನ್ನೇ ಅಲ್ವಾ ಸರ್ ಹೇಳ್ತಾ ಇರೋದು.
ಅದನ್ನು ಕೇಳ್ತಿಲ್ವಲ್ಲ ತಾವು, ಅದನ್ನೆಲ್ಲ ಕೇಳ್ತಾರ ನಾವು.
ಮೌಖಿಕವಾಗಿ ಹೋಗ್ಲಿ, ಅದು ಮೌಖಿಕವಾಗಿ ನನಗೆ ಹೇಳಿದ್ರು ಅಂತ ಅನ್ನೋ ಧೈರ್ಯನೇ ಯಾರಿಗೂ ಇಲ್ವಲ್ಲ ಸರ್.
ಹಾ ಹಾ
ಅದಾಗಿದ್ದಾರೆ, ಇದಾಗಿದ್ದಾರೆ, 4-5 ಸಲ ಗೆದ್ದಿದ್ದಾರೆ, ಅನುಭವ ಇದೆ, ಕಾನೂನು ಇಲ್ವಾ? ಅದ್ರ ಜೊತೆಗೆ 8 ಜನ IAS ಆಫೀಸರೇ ಅಧ್ಯಕ್ಷನ ಕೂತಿದ್ರಲ್ಲ ಸರ್, ಅವರು ಕಾನೂನು ಗೊತ್ತಿಲ್ವಾ?
ಅಲ್ಲ, ತಾವು ಅಲ್ಲಿ ಕೆಲಸ ಮಾಡ್ತಾ ಇದ್ದಂಥವ್ರು ಆ ಒಂದು ಮುಖ್ಯಮಂತ್ರಿಗಳ ಮೌಖಿಕ ಸೂಚನೆ ಅನ್ನೋ ಒಂದು ಪದದಿಂದಾಗಿ ಇವರೆಲ್ಲ ಸುಮ್ಮನೆ ಆದ್ರು ಅಂತ ಅನ್ಸುತ್ತಾ ತಮ್ಗೆ?
100% ಅನಿಸುತ್ತೆ.
ಹ್ಮ್.
ಯಾಕೆಂದರೆ ಭಾಳ ವಿಚಿತ್ರ ಅಂದರೆ, ಒಂದು ಕಡತ ಆದಮೇಲೆ ಕಚೇರಿ ಟಿಪ್ಪಣಿ ಇರುತ್ತೆ, ಏನೇನಾಯಿತು ಅಂತ ಎಲ್ಲ ಟಿಪ್ಪಣಿ ಬರಿತಾ ಹೋಗ್ತಾರೆ. ಅದನ್ನೇ ಎತ್ಬಿಟ್ಟಿದ್ದಾರೆ. ಆ 377 ಕೋಟಿಗೂ ಕಚೇರಿ ಟಿಪ್ಪಣಿ ಇಲ್ಲ, ಇದಕ್ಕೂ ಕಚೇರಿ ಟಿಪ್ಪಣಿ ಇಲ್ಲ.
ಅಲ್ಲಿಗೆ ತಮ್ಮ ಜಿಸ್ಟ್ ಇರೋದು ಪ್ರಾಧಿಕಾರದ ಹಣವನ್ನು ಹಳ್ಳಿಗಳಿಗೆ ಉಪಯೋಗಿಸಿದ್ದಾರೆ. That is your complaint.
ಉಪಯೋಗಿಸಿದ್ದಾರೆ, ಉಪಯೋಗಿಸ್ತಾ ಇದ್ದಾರೆ.
ಅಲ್ಲ,
That is your complaint.
Yes sir.
ಈಗ ಅದಕ್ಕೆ ಈಗ ಮುಖ್ಯಮಂತ್ರಿಗಳದ್ದೇನು ಮೌಖಿಕ ಕೊಟ್ಟಿದಾರಲ್ಲ, ರಾಜ್ಯಪಾಲರಿಗೆ ಏನ್ ಕೇಳಿದ್ರ ತಾವು? ಇದ್ರ ಬಗ್ಗೆ ತನಿಖೆ ಆಗ್ಬೇಕು ಅಂತನಾ?
ಸರ್, ನಾವು CBI ತನಿಖೆ ಕೇಳಿದ್ದೀವಿ ಸರ್.
ಯಾವ್ದನ್ನ, ಯಾವ ವಿಚಾರನ?
ಈ ಥರ 377 ಕೋಟಿ ಖರ್ಚು ಮಾಡಿದಾರಲ್ಲ ಅದು, ಈಗ 45 ಖರ್ಚು ಮಾಡೋಕ್ಕೆ ಹೊರಟಿದಾರಲ್ಲ ಅದು, ಎರಡನ್ನೂ ಹಾಕಿ ಇದರ ಹಿನ್ನೆಲೆ ಏನು, ಕಾಯ್ದೆ ಭಂಗ ಆಗಿದೆ, ಸಾರ್ವಜನಿಕ ನಿಧಿ ಅಪವ್ಯಯ ಆಗಿದೆ, ಭ್ರಷ್ಟಾಚಾರ ಆಗಿದೆ, ಈ ಒಂದು ದೂರ ಮೇಲೆ ಕೊಟ್ಟಿದ್ದೀವಿ
ಹ್ಮ್ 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 ಈಗ ಸಭೆಯಲ್ಲಿ ಅವರು ಬರ್ಕೊಂಡಿರೋದು ಮುಖ್ಯಮಂತ್ರಿಗಳ ಮೌಖಿಕ ಸೂಚನೆ ಅಂತ, ಬಟ್ ಅದು ಕೊಟ್ಟಿದಾರ ಇಲ್ವಾ ಅನ್ನೋದ್ರ ಬಗ್ಗೆ
ಯಾವಾಗದು?
ಸರ್.
ಕ್ಲಾರಿಟಿ ಇದೆಯಾ?
ಅದನ್ನ ಈಗ ಸಂಬಂಧಪಟ್ಟವ್ರು ಹೇಳ್ಬೇಕು, DC ಹೇಳ್ಬೇಕು, DC ಅಧ್ಯಕ್ಷರಾಗಿದ್ರು ಅವ್ರು ಹೇಳ್ಬೇಕು, ಹಿರಿಯ ಸದಸ್ಯರುಗಳು ಮಾಜಿ ಮಂತ್ರಿಗಳಿದ್ರಲ್ಲ ಅವ್ರಿಗೆ ಹೇಳಿದಾರ?
ಹಾಂ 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 ಹ್ಮ್
ಎಲ್ಲಿ ಎಲ್ಲಿ ನೋಟ್ ಶೀಟಲ್ಲಿ ಸರ್,
ಯಾವ ಡೇಟ್ ಅದು? ಯಾವ ಡೇಟು ಸರ್ ಅದು?
2023, 2023.
6/9/2023.
Okay, ಅವತ್ತು
ಆಮೇಲೆ ಇನ್ನೊಂದು ಭಾಳ ವಿಶೇಷ ಇದೆ. ಇದು 11ನೇ ಸಬ್ಜೆಕ್ಟು. ಎರಡನೇ ಸಬ್ಜೆಕ್ಟ್ ಒಂದು ಅದೇ ಬಡಾವಣೆಯಲ್ಲಿ ಅದೇ ಸಭೆಯಲ್ಲಿ ಅಂಗೀಕೃತ ಆಗ್ತದೆ. ಏನು ಸರ್?
ತಾವು ರಾಜ್ಯಪಾಲರಿಗೆ ಕೊಟ್ಟಿದ್ದೀರಾ ಅದನ್ನು ಕಂಪ್ಲೇಂಟು?
ಇಲ್ಲ ಇಲ್ಲ, ಇದು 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 ಏನಂತಂದರೆ ಒಂದು ಹೊಸ ಬಡಾವಣೆ ಮಾಡ್ತೀವಿ.